Hello my dears, very good morning. Special day ಎಲ್ಲರಿಗೂ ಹ್ಯಾಪಿ ಮಾರ್ನಿಂಗ್ ಅಂತ ಹೇಳ್ತಾ ಒಂದು ಬೆಸ್ಟ್ ಸೂಪರ್ ಮೋಟಿವೇಶ್ನಲ್ ಸ್ಟೋರಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ ಸ್ಟೋರಿ ಏನಪ್ಪ ಅಂದರೆ, ಮನಸ್ಸಲ್ಲಿ ಕನಸುಗಳನ್ನು ತುಂಬಿಕೊಂಡು ಬಡತನದ ಬಾಲ್ಯವನ್ನು ಕಳೆದಂಥ ಹುಡುಗಿ, ಮಳೆಗಾಲದಲ್ಲಿ ಮನೆ ಸೋರ್ತಿರತ್ತೆ, ಕಿಲೋಮೀಟರ್ ಗಟ್ಟಲೆ ಸ್ಕೂಲ್ಗೆ ನಡ್ಕೊಂಡು ಹೋಗಬೇಕಾಗಿರತ್ತೆ. ತುಂಬ ಕಷ್ಟಗಳಿದ್ದರೂ ಕೂಡ ಬಹಳ ದೊಡ್ಡ ಕನಸನ್ನು ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ. ಆ ಒಂದು ಕನಸು ಅವ್ರ ಮನಸ್ಸಲ್ಲಿ ದೊಡ್ಡ ಮನೆ ಮಾಡಿಬಿಟ್ಟಿರತ್ತೆ. ಕಂಪ್ಯೂಟರ್ ಸೈನ್ಸ್ನಲ್ಲಿ ಡಿಪ್ಲೊಮೊ ಪದವಿ ಪಡೆದು ಬೆಂಗಳೂರಿಗೆ ಬಂದು ಒಂದು ಕೆಲಸ ಹುಡುಕ್ಲಿಕ್ಕೆ ಅಂತ ಹೋದಾಗ ಇಂಗ್ಲೀಷ್ ಮಾತಾಡೋದಕ್ಕೆ ಬರಲ್ಲ ಅಂತ ಕೂಡ ಸಾಕಷ್ಟು ಅವಮಾನಗಳಾಗಿರತ್ತೆ. ಇದೆಲ್ಲದರ ಮಧ್ಯೆ ಒಂದು ಕೆಲಸ ಸಿಗತ್ತೆ. ಆ ಕೆಲಸಕ್ಕೆ ತಿಂಗಳಿಗೆ 3,000 ಸಂಬಳ ಕೊಡ್ತಿರ್ತಾರೆ. ಈವ್ನಿಂಗ್ ಕಾಲೇಜಲ್ಲಿ ಇಂಜಿನಿಯರಿಂಗ್ ಡಿಗ್ರಿ BTechನ್ನು ಕಂಪ್ಲೀಟ್ ಮಾಡ್ತಾರೆ. ಇಂದು ಅವರು 250 ಕೋಟಿ ರೂಪಾಯಿ ಮೌಲ್ಯದ ಕಂಪನಿಯ CEO ಆಗಿದ್ದಾರೆ. ಅವ್ರ ಹೆಸರು ಸ್ನೇಹ ರಾಕೇಶ್ ಅಂತ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಮತ್ತು ಇನ್ನೆಲ್ಲೋ ಜೀವನದಲ್ಲಿ ಒಂದು ನೆಲೆಯನ್ನು ಕಾಣ್ತಾರೆ ಅಂದರೆ ಅವರ ಶ್ರಮ ಬೆಟ್ಟದಷ್ಟಿರತ್ತೆ. ಅವರ ಜೀವನದ ಜರ್ನಿಯಲ್ಲಿ ಪರಿಶ್ರಮ ಮೇಲುಗೈ ಪಡೆದಿರತ್ತೆ. ಪರಿಶ್ರಮದಿಂದ ಎಲ್ಲವನ್ನ ಅವರು ಸಾಧಿಸಲಿಕ್ಕೆ ಆಗಿರತ್ತೆ. ಕಂಡ ಕನಸು ನನಸಾಗಬೇಕೆಂಬ ಒಂದು ಅವರ ಹಠ ನಿಜಕ್ಕೂ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು. ಯಾಕಂದರೆ ಅವರ ಹಠದಿಂದ ಅವರು ಸಾಧಿಸಿದ್ದು ತುಂಬ ದೊಡ್ಡ ಸಾಧನೆಯನ್ನು. ಸ್ನೇಹ ರಾಕೇಶ್ ಅವರು ಹಾಸನ ಜಿಲ್ಲೆಯ ಒಂದು ಪುಟ್ಟ ಹಳ್ಳಿಯಿಂದ ಬೆಂಗಳೂರಿಗೆ ಕನಸುಗಳ ಜೊತೆ ಬರ್ತಾರೆ. 3,000 ಸಂಬಳದಲ್ಲಿ ಕೆಲಸ ಮಾಡ್ತಾ BTech complete ಮಾಡಿ ನಂತರ ಇವ್ರದ್ದೇ ಆದ ಒಂದು ಕಂಪನಿಯನ್ನು ಪುಟ್ಟದಾಗಿ ಆರಂಭ ಮಾಡ್ತಾರೆ. ಆ ಒಂದು ಕಂಪನಿ 250 ಕೋಟಿಗೂ ಹೆಚ್ಚು ವ್ಯವಹಾರ ಮಾಡುವಂಥ ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಸರ್ವಿಸ್ ಕಂಪನಿಯ CEO ಆಗಿರ್ತಾರೆ. ಆಕರ್ ಮಾಕ್ಸ್ಟೆಕ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ CEO ಆಗಿದ್ದಾರೆ. ಅಷ್ಟೇ ಅಲ್ಲದೆ ಯುರೋಪಿಯನ್ ಪಾರ್ಲಿಮೆಂಟ್ನಲ್ಲಿ ಭಾಷಣ ಮಾಡಿದಂಥ ಮೊಟ್ಟ ಮೊದಲ ಕರ್ನಾಟಕದ ಮಹಿಳೆ ಎಂಬ ಹೆಗ್ಗಳಿಕೆಗೆ ಕೂಡ ಇವರು ಪಾತ್ರರಾಗಿದ್ದಾರೆ. ಕನಸುಗಳು ಇರಬೇಕು, ಆ ಕನಸನ್ನು ನನಸಾಗಿಸುವಂಥ ನಿರಂತರ ಪ್ರಯತ್ನ, ಶ್ರಮ ನಮ್ಮದಾಗಿರಬೇಕು. ಆಗ ಮಾತ್ರ ಯಶಸ್ಸು ನಮ್ಮನ್ನು ಕೈ ಹಿಡಿಯೋದಕ್ಕೆ ಸಾಧ್ಯ. ಸ್ನೇಹ ರಾಕೇಶ್ ಅವರು ಸಾಕಷ್ಟು ಜನರಿಗೆ ಸ್ಫೂರ್ತಿ ಹಾಗೆಯೇ ದಾರಿದೀಪ ಅಂತ ಹೇಳ್ತಾ, ಮೈ ಡಿಯರ್ಸ್, ನೀವು ಮಾಡೋ ಪ್ರತಿ ಕೆಲಸದಲ್ಲೂ ನಿಮ್ಮ ಶ್ರಮ ನಿಮ್ಮ ಭವ್ಯ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ, ನಿರಂತರವಾದಂಥ ಶ್ರಮ, ನಿಮ್ಮ ಒಂದು ದೃಢ ಸಂಕಲ್ಪ ನಿಮ್ಮ ಭವ್ಯ ಭವಿಷ್ಯಕ್ಕೆ ನಾಂದಿ ಆಗುತ್ತೆ. ನಮ್ಮ ಚಾನಲನ್ನು ಇನ್ನಷ್ಟು ಮತ್ತಷ್ಟು ಮೋಟಿವೇಶ್ನಲ್ ವೀಡಿಯೋಸ್ಗಾಗಿ ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.